ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಏನು ಇಲ್ಲಿ ಮಾವಿನ ಹಣ್ಣು ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ಇಷ್ಟೊಂದು ಮಾವಿನ ಹಣ್ಣು ಹೇಗೆ ಬಂತು ಅಂತ ಹೇಳ್ತೀನಿ ನಿಮಗೆ ಮುಂದೆ. ಅದರಲ್ಲಿ ಮು ನಾಲ್ಕು ಮಾವಿನ ಹಣ್ಣು ತೊಗೊಂಡ್ಬಿಟ್ಟು ನಾನು ಇವತ್ತು ಶ್ರೀಖಂಡಿ ಮಾಡ್ತಾ ಇದ್ದೀನಿ. ಇದನ್ನು ಆಮ್ರಸ್ ಅಂತಲೂ ಕರೀತಾರೆ. ಬೆಲ್ಲ ಹಾಕಿದರೆ ಇದು ಆಮ್ರಸ್ ಆಗುತ್ತೆ, ಹಾಗೆ ತಿಂದರೆ ತಿನ್ಬೋದು ಹಣ್ಣನ್ನು. ಇಲ್ಲಿ ಬೆಲ್ಲ ಹಾಕಿಬಿಟ್ಟು ನಾಲ್ಕು ಹಣ್ಣನ್ನು ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಈ ಈ ರೀತಿ ಉಜ್ಜಿಬಿಟ್ಟು ಹಿಂಡ್ಕೋತೀವಿ. ಅಂದರೆ ಒಳಗಡೆ ಮ ಗಟ್ಟಿಯಾಗಿ ಬರೋದಿಲ್ಲ, ರಸವಾಗಿ ಬರುತ್ತೆ. ಅದು ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ಹೀಗಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡಬೇಕು ಆ ರೀತಿ. ಈ ರೀತಿ ಎಲ್ಲ ಸಿಪ್ಪೆಗಳನ್ನ ತೆಗೆದು ಬೇರೆ ಕಡೆ ಇಟ್ಟುಕೊಂಡು, ಒಳಗಿಂದ ಗೊಟ್ಟ ಅಂತೀವಿ ನಾವು, ಗೊಟ್ಟಾನ ಬೇರೆ ಸಪ್ರೇಟಾಗಿ ಇಟ್ಕೊಂಡು ನಾಲ್ಕು ಹಣ್ಣುಗಳ ಶ್ರೀಖಂಡಿ ರೆಡಿ ಮಾಡೋ ಇಟ್ಕೊ ಹಣ್ಣುಗಳ ಶ್ರೀಖಂಡಿ ಮಾಡ್ತಾ ಇದ್ದೀನಿ. ಇದನ್ನು ಚಪಾತಿ ಜೊತೆಗೆ ತಿಂದ್ರಾಯ್ತು ಅಂತ ಸಾಯಂಕಾಲಿಗೆ ಮಾಡ್ಕೊಂಡಿದ್ದೀವಿ. ಏಲಕ್ಕಿ ಲವಂಗದ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಇದು ರಾತ್ರಿ ಊಟಕ್ಕೆ ಆಗಿದೆ. ಚಪಾತಿ ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಶ್ರೀಖಂಡಿ ಮಾಡ್ಕೊಳ್ಳೋದಿಷ್ಟೇ ಇತ್ತು. ನೀವು ಬೇಕಾದರೆ ಇದರಲ್ಲಿ ಒಂದು ಸ್ವಲ್ಪ ಬಾಳೆಹಣ್ಣನ್ನು ಸೇರಿಸ್ಬೋದು. ನೋಡಿ ಹಣ್ಣುಗಳು ಯಾವ ರೀತಿ ಇದ್ದಾವೆ ಅಂತ. ಇಷ್ಟೊಂದು ಹಣ್ಣುಗಳು ಒಂದೇ ಸಾರಿ ಹಾಗೆ ಹಣ್ಣಾಗಿರುವುದು ಇದು. ಇನ್ನೂ ಇಶ್ ಇನ್ನೊಂದಿಷ್ಟು ಹಣ್ಣುಗಳನ್ನು ಮಾಡಬೇಕು ಅಂತ ಇಟ್ಕೊಂಡಿದ್ದೀವಿ. ಯಾಕೆ ಇಷ್ಟೊಂದು ಹಣ್ಣುಗಳಿದ್ದಾವೆ ಅಂತಂದರೆ ನಮ್ಮದು ಮಾವಿನ ತೋಟ ಇದೆ. ಇಲ್ಲಿ ನೋಡಿ ಅಡಿ ಹಾಕಿದ್ವಿ. ಯಾವ ರೀತಿ ಅಡಿ ಹಾಕ್ತೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನಾನು ಮುಂದೆ. ಆ ಹಣ್ಣುಗಳನ್ನು ಹರ್ಕೊಂಬಂದ್ಬಿಟ್ಟು ನಾವು ಆರಾಕ್ತೀವಿ. ಅವನ್ನ ಆರಾಕಿದ ಮೇಲೇ ಅಡಿ ಹಾಕಬೇಕು. ನೋಡಿ ಇಲ್ಲಿ ಇವತ್ತು ಹರ್ಕೊಂಬಂದಿದ್ದೇವೆ ಅಂದರೆ ನಾಳೆನೇ ನಾವು ಅಡಿ ಹಾಕುವುದು. ಅದ್ರ ಮೇಲೆ ಒಂದು ಸ್ವಲ್ಪ ಫ್ರೆಶ್ನೆಸ್ ಇರುತ್ತಲ್ಲ, ಸ್ವಲ್ಪ ಅದೆಲ್ಲ ಹೋಗಬೇಕು. ನೀರು ನೀರು ಥರ ಇರುತ್ತೆ, ಅದೆಲ್ಲ ಹೋಗಬೇಕು. ಹೀಗಾಗಿ ಈ ರೀತಿ ಆರಕ್ಕೆ ಬಿಡ್ತೀವಿ. ಆರಿದ ನಂತರನೇ ಅಡಿ ಹಾಕುವುದು ನಾವು. ಬನ್ನಿ ಅಡಿ ಹಾಕುವುದು ಯಾವ ರೀತಿ ಅಂತ ನೋಡೋಣ. ಇಲ್ಲಿ ನೋಡಿ ಯಾವ ರೀತಿ ಅಡಿ ಹಾಕಿದ್ವಿ ಮೊದಲು ಅಂತ ನೋಡಿ. ಬತ್ತಹುಲ್ಲು ಬತ್ತಹುಲ್ಲು ಬೇಕೇ ಬೇಕು ಇದಕ್ಕೆ. ಭತ್ತ ಕೊಯ್ದ ನಂತರ ಹುಲ್ಲನ್ನು ಹಾಗೆ ಇಟ್ಕೊಂಡಿರ್ತೀವಿ. ಅದನ್ನು ಭತ್ತನ ಕೆಳಗಡೆ ಒಂದು ಹಾಸಿಗೆ ಹಾಸಿಬಿಟ್ಟು ಅದ್ರ ಮೇಲೆ ಹಣ್ಣುಗಳನ್ನಿಟ್ಟು ಮತ್ತೆ ಅದ್ರ ಮೇಲೆ ಮತ್ತೆ ಒಂದು ಹಾಸಿಗೆ ಹಾಸಿಬಿಟ್ಟು ಹಣ್ಣುಗಳನ್ನ ಹಾಕಿಬಿಟ್ಟು ಈ ರೀತಿ ಮೇಲೆ ನಾವು ಹೊಚ್ತೀವಿ. ಉನ್ನಿ ಇದ್ರ ಚೀಲ, ಕರಿ ಚೀಲ ಅಂತ ಹೇಳ್ತೀವಿ, ಅವನ್ನ ಹೊಚ್ತೀವಿ. ಹೊಚ್ಚಿದ್ರೇ ಹೀಟ್ ಆಗತ್ತಲ್ಲ, ಹೀಟಾಗಿ ಹಣ್ಣುಗಳು ಬೇಗ ಆಗ್ತವೆ. ಇಲ್ಲಿ ನೋಡಿ ಈ ಒಂದು ಬುಟ್ಟಿಯಲ್ಲಿ ಸಹ ಹಾಕ್ತಾ ಇದ್ದೀವಿ ಒಂದಿಷ್ಟು ಹಣ್ಣುಗಳನ್ನು. ಅಂದರೆ ಅದು ಒಂದೇ ಜಾಗದಲ್ಲಿ ಆದರೆ ಹಣ್ಣುಗಳು ಹೆಚ್ಚು ಕಡಿಮೆ ಏನಾದರೂ ಆಗ್ಬೋದಲ್ಲ, ಕೆಡಬೋದಲ್ಲ ಅಂದ್ಬಿಟ್ಟು ಬೇರೆ ಬೇರೆ ಕಡೆ ಒಂದು ಎರಡು ಮೂರು ಕಡೆ ಈ ರೀತಿ ಹಾಕಿಬಿಟ್ಟು ಇಡ್ತೀವಿ. ಅದು ಈ ರೂಮಲ್ಲಿ ಹಾಕಿರೋದ್ರಿಂದ ರೂಮನ್ನು ನೋಡ್ಕೊಂಡ್ಬಿಟ್ಟು ಬುಟ್ಟಿಗಳಲ್ಲಿ ಹಾಕ್ತಾಯಿದ್ವಿ. ರೂಮೆಲ್ಲ ಪೂರ್ತಿ ಎಲ್ಲ ಹಾಕಿಬಿಟ್ರೆ ಮಲ್ಕೊಳ್ಳೋಕ್ಕೆ ಕಷ್ಟ ಆಗತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಬುಟ್ಟಿಗಳಲ್ಲಿ ಹಣ್ಣುಗಳ ಯಾವ ರೀತಿ ಇದ್ದಾವೆ ಅಂತ ನೋಡ್ಕೊಂಡ್ಬಿಟ್ಟು ಬೇರೆ ಬೇರೆದ್ರಲ್ಲೇ ಹಾಕ್ತೀವಿ. ಬತ್ತಹುಲ್ಲಂತೂ ಇದಕ್ಕೆ ಬೇಕೇ ಬೇಕು, ಇಲ್ಲದ್ರೆ ಹಣ್ಣುಗಳು ಸರಿ ಆಗುವುದಿಲ್ಲ. ನಮ್ಮ ಒಂದು ನಲವತ್ತು ಗಿಡಗಳಿದ್ದಾವೆ ಮಾವಿನ ತೋಟದಲ್ಲಿ. ನಲವತ್ತು ಗಿಡಗಳನ್ನು ನಾವು ಅದರಲ್ಲಿ ಒಂದು ಮುನ್ನೂರು ಕಾಯಿಗಳನ್ನು ತೊಗೊಂಬರ್ತೀವಿ. ಉಳ್ದನ್ನು ನಾವೆಲ್ಲ ಹಣ್ಣುಗಳನ್ನು ಮಾರ್ತೀವಿ. ಈ ಸಾರಿ ಒಂದು ಸ್ವಲ್ಪ ಮೂವತ್ತು ಸಾವಿರ ರೂಪಾಯಿದು ಹಣ್ಣನ್ನು ಮಾರಿದ್ದೀವಿ. ರೇಟು ತುಂಬ ಕಡಿಮೆ ಆಗಿದೆ ಈ ಸಾರಿ.
ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಹಣ್ಣುಗಳಿದ್ದಾವೆ, ಹೀ ಹೀಗಾಗಿ ರೇಟ್ಗಳು ಕಡಿಮೆ ಆಗಿದ್ದಾವೆ. ನೋಡಿ, ನಮ್ಮ ಅತ್ತೆ ಯಾವ ರೀತಿ ಅಡಿ ಹಾಕ್ತಾ ಇದ್ದಾರೆ ಅಂತ ಇನ್ನೊಂದು ಬುಟ್ಟಿಯಲ್ಲಿ ಅಡಿ ಹಾಕ್ತಾ ಇದ್ದೀವಿ. ಈಗ ನೀವು ಮೊದಲೇ ತೋರಿಸಿರೋದು, ಮೊದಲು ಅಡಿ ಹಾಕಿರೋ ಹಣ್ಣುಗಳನ್ನು ತೆಗೆದುಬಿಟ್ಟು ಇವಾಗ ಮತ್ತೆ ಒಂದಿಷ್ಟು ಹಣ್ಣುಗಳನ್ನು ಮಾಡಲಿಕ್ಕೆ ಇಡ್ತಾ ಇದ್ದೀವಿ. ನಲವತ್ತು ತೋಟಗಳಲ್ಲಿ ನಾವು ಮಾವಿನ ತೋಟದಲ್ಲಿ ಸಾರಿ ನಲವತ್ತು ಮಾವಿನ ತೋಟಗಳಲ್ಲಿ ಅದರಲ್ಲಿ ಎರಡು ಗಿಡಗಳ ಕಾಯಿಗಳನ್ನು ನಮಗೆ ಅವ್ರು ಕೊಡ್ತಾರೆ. ಉಳಿದ ಹಣದ ರೂಪದಲ್ಲಿ ನಮಗೆ ಕೊಡ್ತಾರೆ. ನಮ್ಗೆ ಹರ್ಕೊಂಡು ಮಾರಲಿಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ತೋಟನ ಕೊಟ್ಟಿರ್ತೀವಿ. ಎರಡು ಗಿಡಗಳದ್ದು ಹಣ್ಣು ಅಂದರೆ ಮುನ್ನೂರು ಆಗಿತ್ತು. ಅದ್ರ ಜೊತೆಗೆ ನಮ್ಮ ಬಾಗಿಲು ಮುಂದ್ಗಡೆನೇ ಒಂದು ಗಿಡ ಇದೆ, ಅದರಲ್ಲಿ ಒಂದು ಇನ್ನೂರು ಕಾಯಿ ಒಂದೇ ಗಿಡನೇ ಆಗಿತ್ತು. ಈ ಸಾರಿ ಹಣ್ಣು ಹಣ್ಣು ತುಂಬ ಪ್ರಮಾಣದಲ್ಲಿತ್ತು ನೋಡಿ. ಈ ರೀತಿ ಕಟ್ಟಿಟ್ಬಿಡ್ತೀವಿ ನೋಡಿ ಹಣ್ಣುಗಳು ಯಾವ ರೀತಿ ಆಗಿದಾವಂತೆ. ಮಾವಿನ ಹಣ್ಣು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.